ಪ್ರಮೇಯ ಒದಗಿ ಬರುತ್ತೆ. ಹಾಗಾಗ್ಬಾರ್ದು ಅಂತಂದ್ರೆ ಪ್ರತಿನಿತ್ಯನೂ ಕೂಡ ಒಂದು ಒಳ್ಳೆಯ ಅಭ್ಯಾಸವನ್ನ ರೂಢಿಸ್ಕೊಳ್ಬೇಕಾಗಿದೆ. ಹೇಗೆ ನೀವು ಊಟ, ನಿದ್ದೆ ಅಂತ ನೀವು ಅಭ್ಯಾಸವನ್ನು ರೂಢಿಸ್ಕೊಂಡಿದ್ದೀರಾ, ಅದ್ರ ಜೊತೆಗೆ ಯೋಗವನ್ನು ಕೂಡ ನಿಮ್ಮ ಜೀವನದ ದೈನಂದಿನದ ಒಂದು ಭಾಗ ಆಗ್ಬೇಕು. ಅದ್ರ ಮೂಲಕ ನೀವು ದೈಹಿಕವಾಗಿ ಸದೃಢರಾಗ್ಬೇಕು, ಮಾನಸಿಕವಾಗಿ ಸದೃಢರಾಗ್ಬೇಕು, ನಿಮ್ಮ ನೆನಪಿನ ಶಕ್ತಿನೂ ಕೂಡ ಚೆನ್ನಾಗಾಗ್ಬೇಕು ಅಂತಂದ್ರೆ ಅದಕ್ಕೊಂದೇ ಪರಿಹಾರ, ಅದು ಯೋಗ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಇವತ್ತಿನ ದಿವಸ ಏನ್ ಕಲ್ತ್ಕೊಳ್ತೀರಾ ಅದು ಇವತ್ತೊಂದ್ ದಿವಸ ಮಾತ್ರ ಆಗ್ಬಾರ್ದು, ಪ್ರತಿನಿತ್ಯನೂ ಕೂಡ ಅದು ನಿಮ್ಮ ಜೀವನದಲ್ಲಿ ಒಂದು ಭಾಗ ಆಗ್ಬೇಕು, ಒಂದು ಒಳ್ಳೆಯ ಅಭ್ಯಾಸ ಆಗಿ ಬೆಳವಣಿಗೆ ಆಗ್ಬೇಕು. ಎಷ್ಟಾಗುತ್ತೋ ಅಷ್ಟು. ಇವತ್ತು ನಾನು ಹತ್ತು ನಿಮಿಷ ಯೋಗ ಮಾಡ್ತೀನಿ ಅಂದ್ರೆ ದಿನನಿತ್ಯ ಒಂದ್ ಎರಡ್ ನಿಮಿಷ ಮೂರ್ ನಿಮಿಷ ಜಾಸ್ತಿ ಮಾಡಿ. ಆಕ್ಚುಲಿ ನಿಮ್ಮ ವಯಸ್ಸಿಗೆ ತಕ್ಕಷ್ಟು ನೀವು ಈ ಯೋಗ ಮತ್ತು ಧ್ಯಾನ, ಉದಾಹರಣೆಗೆ ನಿಮ್ಮ ವಯಸ್ಸು ಹದಿನೈದು ವರ್ಷ ಆಗಿತ್ತು ಅಂತಂದ್ರೆ ನೀವು ಹದಿನೈದು ನಿಮಿಷಗಳ ಕಾಲ ಧ್ಯಾನ ಮಾಡ್ಬೇಕಾಗತ್ತೆ. ನಮ್ಮ ವಯಸ್ಸು ಏನಾರ ಮೂವತ್ತು ನಲವತ್ತು ವರ್ಷ ಆಗಿತ್ತು ಅಂದ್ರೆ ಅದು ಒಳ್ಳೇದು, ಮೂವತ್ತು ನಲವತ್ತು ನಿಮಿಷಗಳ ಕಾಲ ಧ್ಯಾನ ಮಾಡ್ಬೇಕು. ನಮ್ಮ ವಯಸ್ಸು ಎಷ್ಟಾಗಿದೆಯೋ ಅಷ್ಟು ಧ್ಯಾನವನ್ನ ಮಾಡೋದ್ರಿಂದ ನಿಮ್ಮ ಮಾನಸಿಕ ಶಕ್ತಿ ಚೆನ್ನಾಗಿರುತ್ತೆ, ನಿಮ್ಮ ನೆನಪಿನ ಶಕ್ತಿನೂ ಕೂಡ ಚೆನ್ನಾಗಿರುತ್ತೆ.
ಮತ್ತೆ ಪಕಡಿ ಮಾಡಿದ್ರಲ್ವ ಯಾವತ್ತಾದ್ರು?
ಎತ್ತಿ ಜೋರಾಗೆ ಎತ್ತಿ, ಕೈ ಎತ್ತಿ, ಎತ್ತಬೇಕು. ನಗಾಡೋದೇನು ಇಲ್ಲ, ಕಲಿಬೇಕು. ನಗಾಡೋದೇನು ಇಲ್ಲ,
ವ್ಯಾಯಾಮ ಮಾಡ್ದಿರೋರು ನಿಮ್ಮವ್ರು ಮಾತ್ರ ಮಾಡಲ್ಲವು ಹುಡುಗಿಯರು.
ಕಲಿಬೇಕು. ಓಕೆ, ಸ್ಟಾಪ್.
ಗಂಟು ಹಿಡ್ದೋಗಿರ್ತಾರ ಅವ್ರು.
ಈಗ.
ಒಂದು ವಿಶೇಷವಾದಂತಹ ಅಭ್ಯಾಸ ಆಗಿರುತ್ತೆ. ಯಾಕೆಂದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಕೇವಲ ಇಪ್ಪತ್ತೈದು ವರ್ಷದವರು, ಮೂವತ್ತು ವರ್ಷ, ಮೂವತ್ತೆರಡು, ಮೂವತ್ತೈದು, ಬಿಲೋ ಫಾರ್ಟಿ ಒಳಗಡೆನೆ ಸಾಕಷ್ಟು ಜನ ಹೃದಯಾಘಾತಕ್ಕೆ ತುತ್ತಾಗಿ ಇವತ್ತು ಸಾಯ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ದೈನಂದಿನ ಜೀವನ ಶೈಲಿ ಏನಿದೆ, ಆ ಜೀವನ ಶೈಲಿಯಲ್ಲಿ ಸಾಕಷ್ಟು ಒತ್ತಡದಲ್ಲಿ ನಾವು ಇವತ್ತು ಜೀವನವನ್ನ ನಡೆಸ್ತಾ ಇದೀವಿ ಪ್ರತಿಯೊಬ್ಬರು ಸಹ. ಈ ಒತ್ತಡದ ಜೀವನ ಏನಾಗ್ತಾ ಇದೆ ಅಂದ್ರೆ, ನಮ್ಮ ದೇಹದ ಅಂಗಾಂಗಗಳ ಅಂಗಾಂಗಗಳ ಮೇಲೆ ಪ್ರಭಾವವನ್ನು ಇವತ್ತು ಬೀರ್ತಾ ಇದೆ. ಹಾಗಾಗಿ ಯಾವುದೋ ಒತ್ತಡಕ್ಕೆ ಒಳಗಾಗಿ ಬಿ ಪಿ ಜಾಸ್ತಿ ಆಗ್ತಕ್ಕಂಥದ್ದು, ಶುಗರ್ ಜಾಸ್ತಿ ಆಗ್ತಕ್ಕಂಥದ್ದು, ಇಂತಹ ಹಲವಾರು ಕಾಯಿಲೆಗಳನ್ನ ನಾವಿವತ್ತು ಅನುಭವಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ನಮ್ಮ ಆಹಾರ ಪದ್ಧತಿಯು ಸಹ ಸಾಕಷ್ಟು ಬದಲಾವಣೆ ಆಗ್ಬೇಕಾಗಿದೆ. ಕೇವಲ ಬರೇ ಒತ್ತಡದಿಂದ ಅಷ್ಟೇ ಅಲ್ಲದೆ ನಮ್ಮ ಆಹಾರ ಕ್ರಮದಲ್ಲೂ ಸಹ ನಾವು ಇವತ್ತು ಸಾಕಷ್ಟು ಬದಲಾವಣೆಯನ್ನ ಮಾಡ್ಕೋಬೇಕಾಗುತ್ತೆ. ಸೊ ಈ ಎಲ್ಲಾ ನಿಟ್ಟಿನಲ್ಲಿ ಯೋಗ ಅಂತಕ್ಕಂಥದ್ದು ಬಹಳಷ್ಟು ಪ್ರತಿಯೊಬ್ರು ನಾವು ಪ್ರತಿನಿತ್ಯ ಮಾಡಿದ್ರೆ ಸುಮಾರು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಈ ಒಂದು ಯೋಗ ಕಾರ್ಯಕ್ರಮ ಏನ್ ನಡೆಸಿಕೊಟ್ಟಿದ್ದಾರೆ, ಇದು ಪ್ರಯೋಜನ ಆಗ್ಬೇಕು ಅಂದ್ರೆ ನೀವು ಸಹ ನಿಮ್ಮ ನಿತ್ಯ ದೈನಂದಿನ ಜೀವನದಲ್ಲಿ ಇದನ್ನ ಅಳವಡಿಸಿಕೊಂಡ್ರೆ ಮಾತ್ರ ಇವತ್ತು ನಾವು ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ನಾವು ಅವ್ರು ಬಂದು ಮಾಡಿದ್ದು ನಿಮಗೆ ಏನೋ ಬಂದ್ರು ಮಾಡಿದ್ರು ಹೋದ್ರು ಅನ್ನಂಗೆ ಆಗ್ಬಾರ್ದು. ಇದು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಾಗ ಮಾತ್ರ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಆಗುತ್ತೆ ಅಂತ ಹೇಳ್ತಾ, ಮತ್ತು ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತಹ ಮಹಿಳಾ ಮತ್ತು ಅಭಿವೃದ್ಧಿ ಕಲ್ಯಾಣ ಇಲಾಖೆಯ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ಸಹ ನಾನು ಹೃತ್ಪೂರ್ವಕವಾದ.
ಕಾರ್ಯಕ್ರಮಕ್ಕೆ ಆಗಮಿಸುವಂತಹ ಎಲ್ಲ ಶಿಕ್ಷಕ ಬಂಧುಗಳಿಗೆ ಹಾಗೂ ಅಂಗನವಾಡಿ ಒಂದು ಇಲಾಖೆಯ ಸಿಬ್ಬಂದಿಗಳಿಗೆ ಒಂದು ಸ್ವಾಗತವನ್ನು ಕೋರ್ತಾ, ಹಾಗೇನೆ ಈ ಯೋಗ ದಿನಾಚರಣೆ ಕುರಿತಂತೆ ಷಣ್ಮುಖಪ್ಪ ಸರ್ ಎಲ್ಲದನ್ನು ಹೇಳಿದ್ದಾರೆ. ನಿಜಕ್ಕೂ ನಮ್ಮ ಜೀವನದಲ್ಲಿ ಎಷ್ಟು ಅವಶ್ಯಕ ಇದೆ ಅಂದ್ರೆ ಯೋಗ ಇವತ್ತು ತುಂಬಾನೇ ಅವಶ್ಯಕತೆ. ಸಾಕಷ್ಟು ರೋಗಗಳಿಂದ ಮುಕ್ತರಾಗಬೇಕು ಅಂದ್ರೆ ನಾವು ಯೋಗವನ್ನ ಪ್ರತಿದಿನನೂ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ನೋಡ್ರಿ, ನರೇಂದ್ರ ಮೋದಿ ಪ್ರಧಾನಿ ಮಂತ್ರಿಗಳು ನಿಜಕ್ಕೂ ಎಷ್ಟು ಒತ್ತಡದಲ್ಲಿರ್ತಾರೆ, ಆದ್ರೂ ಸಹ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಸತತ ಒಂದರಿಂದ ಎರಡು ತಾಸು ಅವ್ರು ಯೋಗ ಮಾಡ್ತಾರೆ. ಎಷ್ಟು ಒತ್ತಡ ಅಂದ್ರೆ ಅವರು ಫಾರಿನ್ಗೆ ಹೋದ್ರೂ ಮಾಡ್ತಾರೆ, ಎಲ್ಗೋದ್ರೂ ಯೋಗನ ಪ್ರತಿದಿನ ಒಂದು ದಿನನೂ ಬಿಡಲ್ಲ. ಅದಕ್ಕೇನೆ ನಿಜಕ್ಕೂ ಅಷ್ಟು ವಯಸ್ಸಾದ್ರೂ ಸಹ ಅವರು ಅಷ್ಟು ಡೆಡಿಕೇಶನ್ ಆಗಿ ನಮ್ಮ ದೇಶಕ್ಕೆ ತಮ್ಮದೇ ಆದ ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ವಿದ್ಯಾರ್ಥಿಗಳಾದ ನೀವು ಸಹ ಯೋಗವನ್ನ ಪ್ರತಿನಿತ್ಯನೂ ಸರ್ ಹೇಳ್ದಂಗೆ ಪ್ರ- ಒಂದು ದಿನಕ್ಕೆ ಮೀಸಲಾಗಿರದೆ ಪ್ರತಿನಿತ್ಯನೂ ನೀವು ಮನೆಯಲ್ಲಿ ಏನಾರು ತಂದೆ ತಾಯಿ ಹತ್ರ ಬೈದ್ರು ಸಿಟ್ಟು ಮಾಡ್ಕೊಂಡ್ಬಿಡ್ತೀರಾ ಸಾಕಷ್ಟು. ಅದೇ ಹತ್ತು ನಿಮಿಷ ನೀವು ಪ್ರತಿದಿನನೂ ಒಂದು ಮೆಡಿಟೇಷನ್ ಮಾಡ್ರಿ, ಆ ಸಿಟ್ಟು ನಿಮಗೆ ಬರಲ್ಲ. ತಂದೆ ತಾಯಿ ನಮಗೆ ಒಳ್ಳೇದೇ ಕೇಳಿದ್ದಾರೆ ಅನ್ನೋ ಮನೋಭಾವನೆ ನಿಮ್ಮಲ್ಲಿ ಬರುತ್ತೆ ನಿಜಕ್ಕೂ. ಯಾಕಂತಂದ್ರೆ ಆ ಒಂದು ಕ್ರಿಯೆಗೆ ಹೋದಾಗ ನಮಗೆ ಅದರ ಅನುಭವಗಳಾಗ್ತವೆ. ಹಾಗೇನೆ ಆ, ಈ ಯೋಗ ದಿನಾಚರಣೆ ಒಂದು ಶುಭಾಶಯವನ್ನು ಕೋರ್ತಾ, ಹಾಗೆ ಹೆಚ್ಚು ಸಮಯವನ್ನ ವ್ಯರ್ಥ ಮಾಡ್ದೇನೆ ಯೋಗನ.